ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರನ್ನ ಷಡಕ್ಷರಿ ಪೊನ್ನ ಕಂಪನ ಕುನಿಪತಿ ಚನ್ನ ತರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ ನಾಡೆ ಜಂಕಣ ಜಕಣರ ನೆಚ್ಚಿನ ಬೀಡೆ ಕೃಷ್ಣ ಶರಾವತಿ ತುಂಗಾ ಕಾವಿ ತನ್ನ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ. ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ, ಕರ್ನಾಟಕ ರಾಜ್ಯೋತ್ಸವಕ್ಕೆ. ಆರೂವರೆ ಕೋಟಿ ಕನ್ನಡಿಗರಿಗೆ ಕರ್ನಾಟಕ ರಾಜ್ಯೋತ್ಸವ ಶುಭಾಶಯ ಕೋರುತ್ತಾ, ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ ಒಂದು ಒಂದಕ್ಕೆ ಸೀಮಿ ಸೀಮಿತ ಆಗಬಾರ್ದು. ನಮ್ಮ ಕನ್ನಡ ಕನ್ನಡ ಭಾಷೆಗೆ ಧಕ್ಕೆ ಆದರೆ, ನಮ್ಮ ತಾಯಂದಿರಿಗೆ ಧಕ್ಕೆ ಆದರೆ, ನಮ್ಮ ರೈತರಿಗೆ ಧಕ್ಕೆ ಆದರೆ, ನಮ್ಮ ಭೂಮಿಗೆ ಧಕ್ಕೆ ಆದರೆ, ನಮ್ಮ ಸಂಸ್ಕೃತಿಗೆ ಧಕ್ಕೆ ಆದರೆ, ನಮಗೆ ಗ್ರಹ ಧಾರ್ಮಿಕ ಧಾರ್ಮಿಕ ಧಕ್ಕೆ ಆದರೆ ಪ್ರತಿಯೊಬ್ಬ ಕನ್ನಡಿಗರಿಗೂ ಇದು ಶ ಕರ್ನಾಟಕ ರಕ್ಷಣಾ ವೇದಿಕೆ ಶಾಲೆ ಹಾಕಿದ್ರೆ ಅಷ್ಟೇ ಕನ್ನಡ ಹೋರಾಟ ಮಾಡೋಕೆ ಬಂದಿಲ್ಲ. ನಾವು ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬ ಕನ್ನಡಿಗರು ಕರ್ನಾಟಕದವರೇ, ಪ್ರತಿಯೊಬ್ಬ ಭಾರತೀಯರೇ. ನಮ್ಮ ಭಾಷೆ ನಮ್ಮ ಇದಕ್ಕೆ ಧಕ್ಕೆ ಆದರೆ ಪ್ರತಿಯೊಬ್ಬರು ಧ್ವನಿ ಎತ್ತಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ ಎಂಬ ಧ್ವನಿಯೊಂದಿಗೆ ಯಾರಾದರೂ ಬೇರೆ ಭಾಷೆಯವರು ಬಂದು ಬದುಕಲಿ ಬೇಡ ಅನ್ನಂಗಿಲ್ಲ. ಆದ್ರೆ ಇಲ್ಲಿ ಇಲ್ಲಿನ ಭಾಷೆಗೆ ಮೊದಲು ಆದ್ಯತೆ ಕೊಡ್ರಿ. ನಾವು ಮೊದಲು ಭಾರತೀಯರು ಒಪ್ತೀನಿ ನಾನು. ಭಾರತ ಆಮೇಲೆ ಕರ್ನಾಟಕ. ಕನ್ನಡ ಭಾಷೆಗೆ ಆದ್ಯತೆ ಕೊಡಬೇಕು. ಮುನ್ನೂರ ಅರವತ್ತೈದು ದಿವಸ ಪ್ರತಿಯೊಂದು ಸಲ ಕನ್ನಡಕ್ಕೆ ಧ್ವನಿ ಎತ್ತಬೇಕಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದೀವಿ. ಈ ವಿಷಯವಾಗಿ ಈಗಾಗಲೇ ಹಿರಿಯರು ಸಾಕಷ್ಟು ಮಾತಾಡಿದ್ದಾರೆ. ಆದರೆ ನಮ್ಮದು ಒಂದು ವಿಷಯವೇನಂತಂತಂದ್ರೆ, ಇಲ್ಲಿ ನಾವು ಕೃಷ್ಣದೇವರಾಯ ಸರ್ಕಲ್ ಅಂತಂದು ನಾಮಕರಣ ಮಾಡಿದ್ದೀವಿ. ಇದು ಕೃಷ್ಣದೇವರಾಯ ಸರ್ಕಲ್ಲೇ, ಇದು ಬಸವೇಶ್ವರ ಸರ್ಕಲ್ ಅಲ್ಲ. ಕೆಲವು ಸಲ ನಿಷ್ಠೂರ ಆಗಬೇಕಾಗತ್ತ. ಇಲ್ಲಿ ಎದುರುಗಡೆಗಿರ್ತಕ್ಕಂಥ ನಗರಸಭೆಯಲ್ಲಿ ನಮಗೆ ಹತ್ತು ಹದಿನೈದು ಸೈಟನ್ನು ಕೊಟ್ಟನಂದ್ರೆ ಇಲ್ಲಿ ಬಹಳ ಕೃಷ್ಣದೇವರಾಯನ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ನಮ್ಮ ವಿಜಯನಗರ ಸಾಮ್ರಾಜ್ಯದ, ಯಾಕಂದ್ರೆ ಅತ್ಯಂತ ದಕ್ಷಿಣ ಭಾರತದಲ್ಲಿ ಪ್ರಖ್ಯಾತವಾಗಿರ್ತಕ್ಕಂಥ ಒಬ್ಬ ರಾಜರಂದ್ರೆ ಅದು ಕೃಷ್ಣದೇವರಾಯ ಅಂತಕ್ಕಂಥದ್ದು ನಮ್ಮೆಲ್ಲರಿಗೆ ಅದು ಕನ್ನಡಿಗರ ಹೆಮ್ಮೆಯ ವಿಷಯ. ಯಾವ ರೀತಿ ಚಾಲುಕ್ಯರು ಅಲ್ಲಿ ಎರಡನೇ ಪುಲಿಕೇಶಿ ಶ್ರೇಷ್ಠವಾಗಿದ್ದ, ಅದೇ ರೀತಿಯಾಗಿ ನಮ್ಮ ಕೃಷ್ಣದೇವರಾಯವರು ಈ ಭಾಗದಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಇದನ್ನ ಮಾನ್ಯ ಶಾಸಕರು ಮತ್ತು ಕನ್ನಡ ಪರ ಸಂಘಟನೆಗಳು ಹೋರಾಟಗಳು ಮಾಡ್ತಕ್ಕಂಥವ್ರು ತಾವು ಗಮನಕ್ಕೆ ತಗೊಬೇಕು. ಕೃಷ್ಣದೇವರಾಯ ಸರ್ಕಲ್ನ ಬಗ್ಗೆ ಹೆಚ್ಚಿಗೆ ನಿಗಾ ವಹಿಸಿ ನಾವು ಹೋರಾಟ ಮಾಡಿ ಅದಕ್ಕೆ ಬೇಕಾಗತಕ್ಕಂಥ ನಾವೇನಾದ ಮೂರ್ತಿ ಬಗ್ಗೆ ಒಂದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಮೂರ್ತಿಯನ್ನ ಸ್ಥಾಪನೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇಲ್ಲಿ ಆಗಮಿಸಿರ್ತಕ್ಕಂಥ ಮತ್ತು ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತೇವೆ.
ಸಮಯದಲ್ಲಿ ತಾಯಿ ಭುವನೇಶ್ವರಿಗೆ ಎಲ್ಲ ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯೋತ್ಸವ ಇವತ್ತು ಸೂರ್ಯೋದಯ ಸಮಯದಲ್ಲಿ ತಾಯಿ ಭುವನೇಶ್ವರಿಗೆ ಎಲ್ಲರೂ ಸೇರಿ ಪೂಜೆ ಮಾಡಿಸಿ ಧ್ವಜಾರೋಹಣ ಮಾಡಿದ್ದಾಯ್ತು. ಎಲ್ಲರೂ ಈಗ ಹಿರಿಯರೆಲ್ಲರೂ ಹೇಳಿದ್ರು, ಕಿಷ್ಕಿಂಧ ಭಾಗದಲ್ಲಿ ಏನು ಅನ್ಯಾಯ ಆಗ್ತಾ ಇದೆ ಮತ್ತು ನಮ್ಮ ಕನ್ನಡದಲ್ಲಿ ಕನ್ನಡ ಜನ ಮತ್ತು ಎಲ್ಲ ಯುವಕರಿಗೂ ಎಲ್ಲರಿಗೂ, ಯಾಕಂದ್ರೆ ಕನ್ನಡಕ್ಕೆ ವಾಸ್ತವ ಇರ್ಬೇಕು. ಎಲ್ಲ ಬೇರೆ ಬೇರೆದವ್ರಿಗೆ ಬಂದು ಅವರು ನಾವು ಆಳ್ತೀವಿ ನೀವು ಆಳ್ತೀವಿ ಅನ್ನೋಕ್ಕಿಂತ ನಮ್ಮ ಕನ್ನಡಕ್ಕೆ ಎಲ್ಲರಿಗೂ ಸ್ವಾತಂತ್ರ್ಯ ಕೊಡಬೇಕು. ಯಾಕಂದ್ರೆ ಸ್ವಾತಂತ್ರ್ಯ ಬಂದು ಕೂಡ ನಮ್ಮ ಕನ್ನಡ ಇನ್ನೂ ಸ್ವಾತಂತ್ರ್ಯ ಇಲ್ಲ. ಹಂಗಾಗಿ ಈಗ ಎಲ್ಲರೂ ಹೋರಾಟ ಮಾಡಿ ನಾ ಈ ದಿನದಲ್ಲಿ ನಮ್ಮ ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರು ಕೂಡ ಅವರಿಗೆ ಬೆಂಬಲ ಕೊಡ್ತಾ ಇದ್ದಾರೆ. ಆ ಆ ದಿನದಿಂದ ಇವತ್ತಿನ ದಿವಸ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.
ಕುಯಿಲ್ಬಾಳ ನಾರಾಯಣರಾವ್ ರಚನೆ ಮಾಡಿದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನೋ ಹಾಗೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಉದಯವಾಯಿತು. ಅದು ಮೂಲತಃ ಮೈಸೂರು ರಾಜ್ಯ ಅಂತೇಳಿ ಪ್ರತಿಬಿಂಬಗೊಂಡಿತು. ತದನಂತರ ದೇವರಾಜ ಅವರ ಅರಸು ಅವರ ಆಳ್ವಿಕೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ನವೆಂಬರ್ ಒಂದರಂದು ಪುನಃ ಅದು ಕರ್ನಾಟಕ ರಾಜ್ಯವಾಗಿ ಪುನರ್ ನಿರ್ಮಾಣಗೊಂಡಿತು. ಹೀಗೆ ನಮ್ಮ ಕರ್ನಾಟಕ ರಾಜ್ಯ ಆದಿಕಾಲದಿಂದನೂ ಬಹಳ ಮಹತ್ವ ಸ್ಥಾನವನ್ನು ನಮ್ಮ ಭಾರತ ದೇಶದಲ್ಲಿ ಪಡೆದುಕೊಂಡಿರ್ತಕ್ಕಂಥದ್ದು ಬಹಳ ವಿಶೇಷವಾಗಿದೆ. ಕಾರಣ ಇಷ್ಟೇ, ನಮ್ಮ ಭಾರತ ದೇಶ ಸಾಹಿತ್ಯಕ್ಕೆ, ಕಲೆಗೆ, ವಾಸ್ತುಶಿಲ್ಪಕ್ಕೆ ತನ್ನದೇ ಆಗಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿರುವ ನೀಡಿದೆ. ಯಾಕೆಂದ್ರೆ ವಾಸ್ತುಶಿಲ್ಪ ಅಂತ ಬಂದಾಗ ನಾವು ಹಲ್ಮಿಡಿ ಶಾಸನವನ್ನು ನೋಡಿದಾಗ ಮೂಲತಃ ಶಾಸನವಾಗಿದೆ. ಹಾಗೆ ಕವಿರಾಜ ಮಾರ್ಗ ಸಹ ಸಾಹಿತ್ಯದಲ್ಲಿ ಮೊದಲನೇ ಕೃತಿಯಾಗಿದೆ. ಹಾಗೆ ನಮ್ಮ ಎಂಟು ಕವಿಗಳಲ್ಲಿ ನಾವು ಸ್ಮರಣೀಯ ಮಾಡಬೇಕಾಗಿದೆ. ಹಾಗೆ ಅನೇಕ ನಮ್ಮ ಸಾಹಿತ್ಯ ಕ್ಷೇತ್ರ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಬೆಳಕಿಗೆ ಬಂದಿರತಕ್ಕಂಥದ್ದು ನಮ್ಮ ಪುಣ್ಯ ಮತ್ತು ಸೌಭಾಗ್ಯ ಅಂತ ಹೇಳಿ ಭಾವಿಸ್ಬೋದು. ಹಾಗೆ ಕದಂಬರು ಸಹ ಪ್ರಥಮವಾಗಿ ರಾಜ್ಯವನ್ನು ಕಟ್ಟಿರ್ತಕ್ಕಂಥದ್ದು ನಮ್ಮ ಕನ್ನಡ ನಾಡಿನಲ್ಲಿ. ಹಾಗೆ ಸುಮಾರು ಸಾವಿರಾರು ವರ್ಷಗಳಿಂದ ನಮ್ಮ ಕನ್ನಡ ಇತಿಹಾಸವನ್ನು ನಾವು ಹೊಂದ್ಕೊಂಡು ಬಂದಿದ್ದೀವಿ. ನಾವು ಹಿಂದೆ ನೋಡ್ತಾ ಇದ್ದೀವಿ, ಪ್ರತಿಯೊಂದು ನೋಟುಗಳಲ್ಲಿ ಐದನೇ ಸ್ಥಾನದಲ್ಲಿ ನಾವು ಕನ್ನಡವನ್ನ ನೋಡ್ತಾ ಇದ್ದೀವಿ. ಇವತ್ತು ಯಾವ ನೋಟುಗಳಲ್ಲಿ ಯಾವುದನ್ನು ಕಾಣದೇ ಇರ್ತಕ್ಕಂಥದ್ದು ನಮ್ಮ ದುರ್ದೈವ ಅನ್ಕೋಬೇಕು. ಯಾಕಂದ್ರೆ ಬಹಳಷ್ಟು ಬದಲಾವಣೆಗಳಾಗಿದೆ. ಹಾಗೆ ಇವತ್ತು ಕನ್ನಡಕ್ಕಾಗಿ ಅನೇಕ ಹೋರಾಟ ಸಂಸ್ಥೆಗಳು, ಕನ್ನಡ ಸಂಘಗಳು ಹುಟ್ಕೊಂಡಿದ್ದಾವೆ. ಆದ್ರೆ ಅದು ಕೇವಲ ಭಾಷೆ ಭಾಷೆ ನೆಲ ಜಲ ಎಲ್ಲದಕ್ಕೂ ಹೋರಾಟ ಆಗ್ತಿದೆ. ಆದ್ರೂ ನಾವೆಲ್ಲ ಏನೋ ಕಳ್ಕೊತಾ ಇದೀವಿ ಅನ್ನೋ ಭಾವನೆ ಇದೆ. ಮುಖ್ಯವಾಗಿ ಕಳ್ಕೊತಿರೋದನ್ನೇ ಭಾಷೆ ಆಗಿದೆ. ಗಡಿನಾಡುಗಳಲ್ಲಿ, ಅಲ್ಲಿ ಬೆಂಗಳೂರು ಅಂತ ಸಿಟಿಗಳಲ್ಲಿ ಕನ್ನಡ ಎನ್ನಡ ಎಕ್ಕಡ ಅಂತ ಪರಿಸ್ಥಿತಿ ಬಂದು ಹೋಗಿದೆ. ಅದನ್ನು ತಡೆ ಹಿಡಿಯೋ ಕೆಲಸ ಆಗ್ಬೇಕಾಗಿದೆ. ಕನ್ನಡ ಕೇವಲ ನವೆಂಬರ್ ಒಂದಷ್ಟೇ ನಾವು ಆಚರಣೆ ಮಾಡ್ತಕ್ಕಂಥದ್ದಲ್ಲ, ಪ್ರತಿದಿನ ಕನ್ನಡಕ್ಕಾಗಿ ಧ್ವನಿ ಎತ್ತುವಂಥದ್ದು ಆಗ್ಬೇಕಾಗಿದೆ. ಅದಕ್ಕೆ ನಾವು ಹೇಳ್ತೀವಿ, ಸಿರಿಗನ್ನಡಂ ಗೆಲ್ಗೆ ಸಿರಿಗನ್ನಡಂ ಬಾಳ್ಗೆ ಅಂತೇಳಿ. ಈ ಕನ್ನಡ ರಾಜ್ಯೋತ್ಸವ, ಈ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕೇವಲ ಒಂದು ದಿನಕ್ಕೆ ಸೀಮಿತವಾಗದೆ ಪ್ರತಿದಿನ ಪ್ರತಿ ಜ ಪ್ರತಿದಿನ ಇವತ್ತು ನಮ್ಮ ಯುವಕರಲ್ಲಿ, ಅದು ಹೆಚ್ಚಾಗಿ ಯುವಕ ಯುವತಿಯರಲ್ಲಿ ಇದರ ಜಾಗೃತಿಯ ಕಾರ್ಯಕ್ರಮ ಮೂಡಿಸ್ಬೇಕಾಗಿದೆ, ಅರಿವು ಮೂಡಿಸ್ಬೇಕಾಗಿದೆ. ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ನಾವು ಕಿಷ್ಕಿಂಧ ಭಾಗದವರಿದ್ದೀವಿ, ವಿಜಯನಗರ ಸಂಸ್ಥಾನದ ಭಾಗದವರಿದ್ದೀವಿ. ಮೊನ್ನೆ ನಡೆದಿರ್ತಕ್ಕಂಥ ಘಟನೆ ನಿಜವಾಗ್ಲೂ ನೋವು ತರ್ತಕ್ಕಂಥದ್ದಿದೆ. ಹಾಗಾಗಿ ಎಲ್ಲರೂ ಅದನ್ನ ಹೋರಾಟ ಅಂದ ತಕ್ಷಣ ಅವ್ರಿಗಷ್ಟೇ ಸೀಮಿತ ಅಂತ ಮಾಡೋದಲ್ಲ, ಪ್ರತಿಯೊಬ್ಬರಿಗೂ ಇದು ಜಾಗೃತಿಯನ್ನ ಮೂಡಿಸಿ ಹೆಣ್ಮಕ್ಳು, ಯುವಕರು, ಯುವತಿಯರು ಎಲ್ಲರೂ ಅದಕ್ಕೆ ಹೋರಾಟ ಮಾಡಬೇಕು. ನಮ್ಮತನವನ್ನ, ನಮ್ಮ ನಾಡನ್ನ, ನಮ್ಮ ಭಾಷೆಯನ್ನ ನಾವು ಉಳಿಸ್ಕೊಳ್ಳುವಂಥ ಕೆಲಸವನ್ನ ನಾವೆಲ್ಲ ಮಾಡಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸರ್ವ ನಾಡಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತಿಗೆ ವಿರಾಮ ನೀಡ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಂಘಟಕರೇ, ನಮ್ಮೆಲ್ಲ ಅಣ್ಣ ತಮ್ಮಂದಿರೇ, ತಾಯಂದಿರೇ ಮತ್ತು ಸನ್ಮಾನ್ಯ ಪತ್ರಿಕೋತ್ಸವರೇ, ಈಗಾಗಲೇ ಇವತ್ತು ಧ್ವಜಾರೋಹಣ ಕಾರ್ಯಕ್ರಮ ಮುಗಿದಿದೆ. ಈಗಾಗಲೇ ಎಲ್ಲ ನಮ್ಮ ಅಣ್ಣ ತಮ್ಮಂದಿರು, ಸ್ನೇಹಿತರು ಈ ಕನ್ನಡ ಬಗ್ಗೆ ಸವಿಸ್ತರವಾಗಿ ಎಲ್ಲ ವಿಷಯ ಮಾತಾಡ್ತಾರೆ. ನಾನು ಇಷ್ಟೇ ಹೇಳೋ ಸಂದರ್ಭದಲ್ಲಿ ನಾವೆಲ್ಲರೂ ಹೆಚ್ಚಿನವಾಗಿ ಕನ್ನಡಕ್ಕೆ ಮಹತ್ವ ಕೊಟ್ಟರೆ ಮಾತ್ರ ಕನ್ನಡ ಭಾಷೆ ಇರ್ತದೆ. ಯಾಕಂದರೆ ಇವತ್ತು ಬೇರೆ ಬೇರೆ ಜನಾಂಗದ ಬಂದು ನಮ್ಮ ರಾಜ್ಯದಲ್ಲಿ ಬಂದಿರ್ತಾರೆ. ಅವರು ಕೂಡ ಕನ್ನಡವನ್ನು ಕಲಿತ್ರೆ ಅವ್ರಿಗೂ ಒಂದು ನಮ್ಮ ಕನ್ನಡ ಭಾಷೆಗೆ ಹೆಚ್ಚಿನ ಒಂದು ಅನುಕೂಲ ಆಗ್ತದೆ. ಇವತ್ತು ರಾಜ್ಯ ಸರ್ಕಾರವೂ ಇದ್ರ ಬಗ್ಗೆ ಎಲ್ಲೆಲ್ಲಿ ಗಡಿ ಭಾಗ ಅದಾವ, ಆ ಗಡಿ ಭಾಗಗಳಲ್ಲಿ ಹೆಚ್ಚಿನ ಒಂದು ಕ್ರಮ ವಹಿಸಿ ಅಲ್ಲಿ ಕನ್ನಡಕ್ಕೆ ಹೆಚ್ಚಿನವಾಗಿ ರಕ್ಷಣೆ ಕೊಟ್ಟರೆ ನಮ್ಮ ಕನ್ನಡ ತಾಯಿ ಮಾನಕ್ಕೆ ಅನುಕೂಲ ಆಗ್ತದೆ. ಮುಂದಿನ ದಿನದಲ್ಲಿ ನಾವೆಲ್ಲರೂ ನಮ್ಮ ಏನು ಕನ್ನಡ ಪರ ಸಂಘಟನೆಗೆ ಅವರಿಗೆಲ್ಲ ಬೆನ್ನು ಬೆನ್ನೆಲುಬಾಗಿರ್ತೀವಿ. ಅವ್ರು ಯಾವುದೇ ಹೋರಾಟ ಮಾಡಿದ್ರು ಭಾಳ ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟ ಮಾಡ್ತಾರೆ. ಈ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ, ಆದರೆ ನಮ್ಮ ಕನ್ನಡಕ್ಕೆ ಏನು ತೊಂದರೆ ಆದ್ರೂ ಅವ್ರಿಗೆಲ್ಲರೂ ಒಂದು ಒಗ್ಗಟ್ಟಾಗಿ ಮಾಡ್ತಾರೆ. ನಾನು ಅವ್ರಿಗೆಲ್ಲರಿಗೂ, ನಮ್ಮ ಸಮಾಜ ಎಲ್ಲರೂ, ಇಡೀ ಗಂಗಾವತಿ ಸಮಾಜ ಎಲ್ಲ ಮುಖಂಡರು ಸೇರಿ ಅವರಿಗೆ ಸಹಕಾರ ಕೊಡ್ತೀವಿ. ಅವರು ಒಂದು ಒಳ್ಳೆ ಕೆಲಸ ಮಾಡ್ತಾ ಆಗ್ತೀನಿ. ಇವತ್ತು ವೀರಭದ್ರಪ್ಪ ನಾಯಕರು ಇದ್ರು ಕೆಲವು ವಿಷಯ ಅದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆ ಆಗಿದೆ. ಇದು ಮುಂದಿನ ದಿನದಲ್ಲಿ ಸ್ವಲ್ಪ ಮಟ್ಟಿಗೆ ಭಾಳಷ್ಟು ಹೋರಾಟ ಮಾಡಿದ್ರೆ ಅಲ್ಲಿ ಕನ್ನಡಿಗರಿಗೆ ಮತ್ತು ಕನ್ನಡಕ್ಕೆ ಸ್ಥಳೀಯವಾಗಿ ಸ್ವಲ್ಪ ಅನುಕೂಲ ಆಗ್ತದೆ ಅಂತ ತಿಳಿಸಿ ಇವತ್ತು ಈ ಒಂದು ರಾಜ್ಯೋತ್ಸವದ ತಮ್ಮನ್ನು ಕರೆಸಿ ಇಲ್ಲಿಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ನಮ್ಮ ಸಂಘಟನೆ ಇರ್ತಕ್ಕಂಥ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೂ ಮತ್ತು ನಮ್ಮೆಲ್ಲ ತಾಯಂದಿರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ನಾವೆಲ್ಲರೂ ಬಹಳ ಹೃತ್ಪೂರ್ವಕವಾಗಿ, ಮನಪೂರ್ವಕವಾಗಿ ಎಲ್ಲರೂ ಆಚರಿಸ್ತಾ ಇದ್ದೀವಿ. ತಾಯಿ ಭುವನೇಶ್ವರಿಯನ್ನು ಮನದಲ್ಲಿ ನೆನೆ ನೆನೆದುಕೊಂಡು ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಜೊತೆಗೆ ನಮ್ಮ ಎಲ್ಲ ಕನ್ನಡ ಪರ ಸಂಘಟನೆಗಳು ಬಹಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾವೆ, ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ನಾರಾಯಣಪ್ಪ ನಾಯಕ್ ಆಗಿರ್ಲಿ, ವೀರಭದ್ರಪ್ಪ ನಾಯಕ್ ಅವರು ಹೇಳ್ತಕ್ಕಂಥ ವಿಷಯನ ಬಹಳ ವಿಶೇಷವಾಗಿ ತಾವೆಲ್ಲ ಕನ್ನಡ ಪರ ಸಂಘಟನೆಗಳು ಗಮನಕ್ಕೆ ತಗೊಂಡು ಅದನ್ನ ಫಾಲೋಅಪ್ ಮಾಡ್ಬೇಕು. ಅದ್ರ ಜೊತೆಗೆ ನಾವೆಲ್ಲರೂ ಇದ್ದೀವಿ. ನಾಡು, ನೆಲ, ಜಲ, ನಮ್ಮ ಸಂಸ್ಕೃತಿ ನಾವು ಕನ್ನಡದವರೆಲ್ಲರೂ ಕೂಡ ಉಳಿಸ್ಕೊಂಡು ಹೋಗ್ಬೇಕಂತಂದು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ ನನ್ನ ನಾಲ್ಕು ಮಾತುಗಳು.
ಶುಭಾಶಯಗಳು. ಇವತ್ತಿನ ದಿನ ನಮ್ಮ ಒಂದು ಕನ್ನಡ ನಾಡು, ಕನ್ನಡ ಮಾತನಾಡುವ ಭಾಷೆಯ ಒಂದು ನಾಡನ್ನ ಹರಡಿ ಹೋಗಿದ್ವು. ಅವೆಲ್ಲ ಒಗ್ಗೂಡಿಸಿ ಒಂದು ನಮ್ಮ ಕರ್ನಾಟಕ ರಾಜ್ಯ ಉದ್ಭವ ಆಯಿತು. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಇದೆಲ್ಲ ಆಯಿತು. ಸೊ ಕನ್ನಡ ಭಾಷೆ ಬರೀ ಭಾಷೆ ಅಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಒಂದು ಆತ್ಮದ ಪ್ರತಿಬಿಂಬ. ಇಲ್ಲಿನ ನೆಲ ಜಲ ನಾವೆಲ್ಲ ಅದಕ್ಕೆ ಬಹಳ ಚಿರಋಣಿಯಾಗಿರ್ಬೇಕು. ಸೊ ಇವತ್ತಿನ ದಿನ ನಮ್ಮ ನಾಡಿನ ನಾಯಕರಿಗೆ, ಕವಿಗಳಿಗೆ, ಸಂತರಿಗೆ, ಶರಣರಿಗೆ ಎಲ್ಲ ಸರ ಸ್ಮರಿಸೋ ದಿನ ಇದು. ಸೊ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾಡಿನ ಸಮಸ್ತ ಜನಕ್ಕೆ ಗಣರಾಜ್ಯೋತ್ಸವದ, ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಕನ್ನಡ ನೆಲ ಜಲ ಭಾಷೆ ಅಂತ ಬಂದಾಗ ಸಾಕಷ್ಟು ನಾವು ಹೋರಾಟದ ಫಲವಾಗಿ ಸಾಕಷ್ಟು ಪಡೆದಿದ್ದೀವಿ, ಇನ್ನೂ ಪಡೆಯುವುದು ಭಾಳ ಇದೆ. ಇವತ್ತು ಭಾಳಷ್ಟು ಭಾಷೆ ಮೇಲೆ ಮತ್ತು ಕನ್ನಡದ ಮೇಲೆ ಬೇರೆದವರು ಬಂದು ಭಾಳಷ್ಟು ದಬ್ಬಾಳಿಕೆ ಸಹಿತ ನಡೀತಾ ಇದೆ. ಇವತ್ತು ಬೆಳಗಾವಿ ಇರ್ಬೋದು, ಇನ್ನೂ ಒಂದು ಕಡೆ ಇರ್ಬೋದು, ಕನ್ನಡ ಪರ ಸಂಘಟನೆಗಳು ಇಲ್ಲ ಅಂದರೆ ಇವತ್ತು ಬೆಳಗಾವಿ ಅಂತ ಕ್ಷೇತ್ರನೇ ನಮ್ಮನ್ನು ಕೈ ಬಿಟ್ಟು ಹೋಗುವಂಥ ಪರಿಸ್ಥಿತಿ ನಮಗಿದೆ. ಇವತ್ತು ಕನ್ನಡ ಪರ ಸಂಘಟನೆ ಜೊತೆಗೆ ಸಹಿತ ನಮ್ಮ ಪ್ರತಿಯೊಬ್ಬರ ಹಕ್ಕೂ ಆಗಿದೆ. ಇವತ್ತು ನಾವೆಲ್ಲ ಇದೇ ನಮ್ಮ ಗಂಗಾವತಿಯಲ್ಲಿ ಸಹಿತ ಭಾಳಷ್ಟು ಕನ್ನಡಿಗರ ಬಗ್ಗೆ ಹೋರಾಟಗಳು ಮಾಡಬೇಕಾಗಿದೆ. ಇವತ್ತು ನಾವು ಸ್ವಲ್ಪ ಕನ್ನಡಿಗರ ರಕ್ಷಣಾ ವೇದಿಕೆಯವರಿಗೆ ಎಲ್ಲರಿಗೂ ವಿನಂತಿಸಿಕೊಳ್ಳುತ್ತೇನೆ, ಎಲ್ಲ ಸಂಘಟನೆಗಳ ಒಗ್ಗಟ್ಟಾಗಿ ಇವತ್ತು ಆನೆಗೊಂದಿ ಮತ್ತು ಪಂಪಾ ಸರೋವರ ಆದಿಲಕ್ಷ್ಮಿ ಗುಡಿ ಕಡೆ ಒಂದು ಸ್ವಲ್ಪ ಕಣ್ಣು ಹಾರಿಸ್ಬೇಕಂತ ನಾನು ಕೇಳಿಕೊಳ್ತೇನೆ.
ಸಾರ್ ಬಂದು.
ಯಾಕಂದರೆ ಇವತ್ತು ಮೊನ್ನೆ ನಾನು ಹೋದಾಗ ಆನೆಗೊಂದಿ ಪಂಪಾ ಸರೋವರದಲ್ಲಿ ಒಂದು ಬಹಳ ಮಹಾನ್ ಪುರುಷರು ದೊಡ್ಡವರು ಬಂದಿದ್ರು, ಪೂಜ್ಯರು ನಮಸ್ಕರಿಸುತ್ತಾ ಕೇಳ್ತಾ ಇದ್ದೀನಿ. ಅಲ್ಲಿ ಕನ್ನಡಿಗರಿಗೆ ಯಾವುದೇ ರೀತಿಯಿಂದ ಬೆಲೆ ಇಲ್ಲ ಅಂತ ನನ್ನ ಭಾವನೆ. ಯಾಕಂದರೆ ತಾವು ಸಹಿತ ಮಾಧ್ಯಮದವರು ನೋಡಿರ್ಬೋದು, ಇವತ್ತು ಆನೆಗೊಂದಿ, ಮಲ್ಲಾಪುರ, ರಾಂಪುರ ಕ್ಷೇತ್ರದ ಪ್ರತಿ ಯಾವ ಒಬ್ಬ ಜನ ಸಹಿತ ಅಲ್ಲಿ ವಿ ಐ ಪಿ ಕೋಟದಲ್ಲಿ ಇದ್ದಿಲ್ಲ. ಇವತ್ತು ವಿ ಐ ಪಿ ಕೋಟದಲ್ಲಿ ಬೇರೆ ಬೇರೆ ದೇಶದವರು, ರಾಜ್ಯದವರು ಅಲ್ಲಿ ವಿ ಐ ಪಿ ಕೋಟದಲ್ಲಿದ್ದರು. ಅವ್ರ ಗಾಡಿಗಳಿಗೆ ಪಾಸಿದ್ವು. ನಮ್ಮ ಕರ್ನಾಟಕದ ಮತ್ತು ಮಲ್ಲಾಪುರ, ರಾಂಪುರ, ಆನೆಗೊಂದಿ ಅಲ್ಲಿ ಸ್ಥಳೀಯವಾಗಿದ್ದವರಿಗೆ ಸಹಿತ ಪಾಸಿಲ್ಲ ಅಂತ ಪರಿಸ್ಥಿತಿ ನಮ್ಮಲ್ಲಿತ್ತು. ಆ ಒಂದು ದೃಷ್ಟಿಯಿಂದ ನಾನು ಕನ್ನಡ ಪರ ಸಂಘಟನೆಯವರಿಗೆ ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಅಲ್ಲಿ ಸಹಿತ ಹೋರಾಟ ಮಾಡಬೇಕು. ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಪಂಪಣ್ಣ ಅವರು ಧ್ವಜಾರೋಹಣ ಮಾಡೋದ್ರೊಂದಿಗೆ ಕರ್ನಾಟಕದ ಶುಭಾಶಯಗಳನ್ನು ಕೋರ್ತೇನೆ.